ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಹೆಲ್ದಿಯಾದ ಬೂದುಕುಂಬಳಕಾಯಿ ಸಿಪ್ಪೆಯ ಸುಕ್ಕ ಮಾಡುವ. ಇಲ್ಲಿ ನಾನು ಒಂದು ಬೂದುಕುಂಬಳಕಾಯಿ ತಗೊಂಡಿದ್ದೇನೆ. ಮೊದಲಿಗೆ ನಾವು ಬೂದುಕುಂಬಳಕಾಯಿಯನ್ನು ಕಟ್ ಮಾಡಿ ಅದರ ಸಿಪ್ಪೆಯನ್ನು ಸಪ್ರೇಟ್ ಇಡಬೇಕು. ಕುಂಬಳಕಾಯಿಯ ನಾನು ಉಪ್ಕರಿ ಮಾಡಿದ್ದೇನೆ. ಈಗ ನಾವು ಸಿಪ್ಪೆಯ ಸುಕ್ಕವನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ನಾವು ಈ ರೀತಿ ಸಿಪ್ಪೆಯನ್ನು ಸಪ್ರೇಟ್ ಮಾಡಿ ನಂತರ ಅದನ್ನು ಸಣ್ಣದಾಗಿ ಪೀಸ್ ಮಾಡಬೇಕು. ಈ ಸಿಪ್ಪೆಯ ಚಟ್ನಿಯನ್ನು ಸಹ ಮಾಡಲಿಕ್ಕಾಗ್ತದೆ. ಈಗ ನಾವು ಎಲ್ಲವನ್ನು ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ತೊಳೆದಿಡುವ. ಈಗ ನಾವು ತೊಳೆದಿಟ್ಟಂತಹ ಕುಂಬಳಕಾಯಿಯ ಸಿಪ್ಪೆಯ ತುಂಡುಗಳನ್ನು ಒಂದು ಪಾತ್ರೆಗೆ ಹಾಕಿ ಒಂದು 10 ನಿಮಿಷ ನಾವು ಬೇಯಿಸಬೇಕು. ನಂತರ ಅದನ್ನು ನಾವು ಸ್ಟ್ರೈನರಿಗೆ ಹಾಕಿ ಅದರ ನೀರನ್ನು ತೆಗೆಯುವ. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆ ಇಡುವ. ಬಾಣಲೆಗೆ ನಾವು 3 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕುವ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ 1 ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡುವ. ಈಗ ನಾವು ಅದಕ್ಕೆ ಒಂದು ಕಟ್ ಮಾಡಿದಂತಹ ಟೊಮೆಟೊವನ್ನು ಹಾಕಿ 1 ನಿಮಿಷ ಅದನ್ನು ಫ್ರೈ ಮಾಡಬೇಕು. ನಂತರ ಅದಕ್ಕೆ ಅರ್ಧ ಚಮಚ ಅರಶಿನ ಪುಡಿ, 2 ಚಮಚ ಕೆಂಪು ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಬೆಲ್ಲದ ಹುಡಿಯನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಈಗ ನಾವು ಅದಕ್ಕೆ ಅರ್ಧ ಕಪ್ಪು ಫ್ರೆಶ್ ತೆಂಗಿನ ತುರಿಯನ್ನು ಹಾಕುವ. ಹಾಕಿ ನಾವು ಅದನ್ನೊಂದು 2 ನಿಮಿಷ ಫ್ರೈ ಮಾಡಬೇಕು, ಅದರ ಹಸಿ ವಾಸನೆ ಹೋಗುವವರೆಗೆ. ನಂತರ ನಾವು ಬೇಯಿಸಿಟ್ಟಂತಹ ಕುಂಬಳಕಾಯಿಯ ಸಿಪ್ಪೆಯ ತುಂಡುಗಳನ್ನು ಇದಕ್ಕೆ ಹಾಕಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ನಾವು ಲೋ ಫ್ಲೇಮಲ್ಲಿ ಇದನ್ನು 5 ನಿಮಿಷ ನಾವು ಬೇಯಿಸಬೇಕು. ಈಗ ಮಸಾಲೆ ಎಲ್ಲ ಅದಕ್ಕೆ ಸರಿಯಾಗಿ ಮಿಕ್ಸ್ ಆಗಿದೆ. ಕೊನೆಗೆ ನಾವು ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಹೆಲ್ದಿಯಾದ ರುಚಿಯಾದ ಬೂದುಗುಂಬಳಕಾಯಿಯ ಸಿಪ್ಪೆಯ ಸುಕ್ಕ ಇಲ್ಲಿ ರೆಡಿಯಾಗಿದೆ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ thank you, bye.